ಓಂ ನಮಃ ಸಿದ್ಧೇಭ್ಯಃ, ಓಂ ನಮಃ ಸಿದ್ಧೇಭ್ಯಃ, ಓಂ ನಮಃ ಸಿದ್ಧೇಭ್ಯಃ. ನಮೋ ಅರಿಹಂತಾಣಂ, ನಮೋ ಸಿದ್ಧಾನಂ, ನಮೋ ಆಯಿರ್ಯಾಣಂ, ನಮೋ ಅಜ್ಜಾಯಾಣಂ, ನಮೋ ಲೋಯೆ ಸವ್ವಸಾಹುಣಂ. चलो पंच परमेष्टि भगवान की, चलो चौबीसों तीर्थंकर भगवान की, चलो संत श्री आचार्य श्री विद्यासागर जी महाराज की, परम पूज्य आचार्य समय सागर जी महाराज की जय. ನಮೋಸ್ತು ಭಗವಾನ್, ನಮೋಸ್ತು, ನಮೋಸ್ತು. ಶಾಂತಿಸಾಗರ ಮಹಾರಾಜರ ಪ್ರಶ್ನೋತ್ತರದಲ್ಲಿ ಈಗ ಹತ್ತೊಂಬತ್ತನೆಯ ಒಗಟು. ಪರಮ ದಿಗಂಬರ ಗುರು ಹಮಾರೆ ಶಾಂತಿ ಸಾಗರಾಚಾರ್ಯ ಸಹಾರೆ, ಮುನಿಪದ ಗುರು ನೇ ಕಹಾ ಹೇ ಪಾಯ, ಭವ್ಯ ಜನೋಂ ಕೆ ಮನ ಕೋ ಬಾಯ. ಪರಮ ದಿಗಂಬರ ಗುರು ಹಮಾರೆ, ನಮ್ಮ ಗುರುಗಳು ಹೇಗಿದ್ದಾರೆ? ಪರಮ ದಿಗಂಬರ ಸ್ವರೂಪರಿದ್ದಾರೆ. ಶಾಂತಿ ಸಾಗರಾಚಾರ್ಯ ಸಹಾರೆ, ನಮಗೆಲ್ಲರಿಗೂ ಏನು ಆಧಾರ, ಯಾರ ಆಧಾರ ಇದ್ದಾರೆ? ಶಾಂತಿ ಸಾಗರಾಚಾರ್ಯರು. ಶಾಂತಿ ಸಾಗರಾಚಾರ್ಯರು ದಿಗಂಬರ ಗುರುಗಳಿದ್ದಾರೆ. ಮುನಿಪದ ಗುರುನೇ ಕಹಾ ಹೇ ಪಾಯ, ಈ ಮುನಿಪದವನ್ನು ಅವರು ಎಲ್ಲಿ ಪಡ್ಕೊಂಡ್ರು? ಭವ್ಯ ಜನೋಂಕೆ ಮನಕೋ ಭಯ, ಎಲ್ಲ ಭವ್ಯ ಜನಗಳಿಗೂ ಬಹಳ ಸಂತೋಷ ಆಯಿತು, ಮನಸ್ಸಿಗೆ ಬಹಳ ಇಷ್ಟ ಆಯಿತು. ಅಂತಹ ಆ ಮುನಿಪದವನ್ನು ಅವರು ಎಲ್ಲಿ ಪಡ್ಕೊಂಡು, ಶಾಂತಿಸಾಗರ ಮಹಾರಾಜರ ಮುನಿ ದೀಕ್ಷೆ ಎಲ್ಲಾಯಿತು ಅಂತ ಪ್ರಶ್ನೆಯನ್ನು ಕೇಳ್ತಿದ್ದಾರೆ. ಎಲ್ಲಾಯಿತು? ಯರನಾಳ್, ಕರ್ನಾಟಕದ ಕರ್ನಾಟಕದಲ್ಲಿ ಯರ್ನಾಳ್ ಅನ್ನುವಂಥ, ಬೆಳಗಾವಿ ಜಿಲ್ಲೆಯಲ್ಲಿ ಯರನಾಳ್ ಅನ್ನುವಂಥ ಒಂದು ಗ್ರಾಮ ಇದೆ. ಆ ಗ್ರಾಮದಲ್ಲಿ ಅವರಿಗೆ ಮುನಿ ದೀಕ್ಷೆ ಆಯಿತು. ಇಪ್ಪತ್ತನೆಯದು, ನಗ್ನ ದಿಗಂಬರ ಜಿನ್ಕಿ ಕಾಯ, ಪಾಸ್ ನ ರಖತೆ ಕುಚ್ ಭೀ ಮಾಯಾ, ಗುರು ಕಿ ಗುರು ಕಾ ನಾಮ ಬತಾವೋ, ಶಾಂತಿ ಗುರು ಕಾ ಜಯಕಾರ ಲಗಾವೋ. ಏನು ಹೇಳ್ತಾರೆ? ನಗ್ನ ದಿಗಂಬರ ಜಿನಕಿ ಕಾಯ, ಅವರ ಶರೀರ ಹೇಗಿದೆ? ನಗ್ನ ದಿಗಂಬರ ಇದ್ದಾರೆ. ಪಾಸನ ರಕತೆ ಕುಚ್ ಬಿ ಮಾಯ, ತಮ್ಮ ಜೊತೆಯಲ್ಲಿ ಏನಿಟ್ಕೊಳ್ಳಲ್ಲ, ಮನೆ, ಹಣ, ಗಾಡಿ, ಗೋಡ ಏನೂ ಅಲ್ಲ, ಅದೆಲ್ಲ ಅಲ್ಲ. ಮಾಯ, ಮನಸ್ಸಿನಲ್ಲಿ ಕಪಟ ವಂಚನೆ ಎನ್ನುವಂಥದ್ದನ್ನು ಒಂದು ಸ್ವಲ್ಪನೂ ಇಟ್ಕೊಳ್ಳಲ್ಲ. ಶಾಂತಿ ಗುರು ಕಾ ಜೈಕಾರ, ಗುರು ಕೆ ಗುರು ಕಾ ನಾಮ. ಈ ಗುರುಗಳು ಯಾರು? ನಮ್ಮ ಗುರುಗಳು ಶಾಂತಿಸಾಗರ ಗುರು. ಅವರ ಗುರುಗಳು ಯಾರು? ಅವ್ರಿಗೆ ಯಾರು ದೀಕ್ಷಾ ಕೊಟ್ಟರು? ಆ ಗುರುಗಳ ಹೆಸರನ್ನು ಹೇಳಿ ಶಾಂತಿ ಗುರುಗೆ ಜೈಕಾರವನ್ನು ಮಾಡಿ ಅಂತ ಹೇಳ್ತಾರೆ. ಶಾಂತಿಸಾಗರ ಗುರುವಿನ ಹೆಸರನ್ನು ಬರೆಯಿರಿ. ಶಾಂತಿಸಾಗರ ಮರಿಗೆ ಮುನಿದೀಕ್ಷೆ ಕೊಟ್ಟವರು ಯಾರು? ಶ್ರೀ ದೇವೇಂದ್ರ ಕೀರ್ತಿ ಮಹಾರಾಜರು. ಯಾರು? ಶ್ರೀ ದೇವೇಂದ್ರ ಕೀರ್ತಿ ಮಹಾರಾಜರು. ಇನ್ನು ಇಪ್ಪತ್ತೊಂದನೆಯ ಶ್ಲೋಕ, ಇಪ್ಪತ್ತೊಂದನೇ ಒಗಟು. ಪೂಜ್ಯ ದಿಗಂಬರ ಗುರು ಕಹಾತೆ ಸುರ ನರಪತಿ ಬಿ ಶೀಶ ನವಾತೆ ತಿಥಿ ಕೌನ ಸಿ ಮುನಿವ್ರತ ಧಾರೆ ಶಾಂತಿ ಸಾಗರ ಜಿ ಗುರು ಹಮಾರೆ. ಶಾಂತಿ ಸಾಗರ್ ಮಹಾರಾಜರು ಏನಿದ್ದಾರೆ, ನಮಗೆ ನಮ್ಮ ಗುರುಗಳಿದ್ದಾರೆ. ಪೂಜ್ಯ ದಿಗಂಬರ ಗುರು ಕಹಾತೆ, ದಿಗಂಬರ ಗುರು ಅಂತ ಹೇಳಿಸ್ಕೋತಾರೆ. ಸುರಪ ನರಪತಿ ಬಿ ಶೀಶನ, ಸುರುಗಳು ಅಂದ್ರೆ ಮನ್ ದೇವತೆಗಳು, ಮನುಷ್ಯರು ಎಲ್ಲರೂ ಕೂಡ ಅಂದರೆ ಇಂದ್ರರು ನಮಸ್ಕಾರವನ್ನು ಮಾಡ್ತಾರೆ. ಪದ ಆ ತಿಥಿ ಕೌನ ಸಿ ಮುನಿವ್ರತ, ಯಾವ ತಿಥಿಯಲ್ಲಿ ಅವರು ಮುನಿವ್ರತವನ್ನು ಧಾರಣೆ ಮಾಡಿರು ಹೇಳಿ ಜಯಕಾರವನ್ನು ಮಾಡಿ ಅಂತ ಹೇಳ್ತಾರೆ. ಶಾಂತಿಸಾಗರ್ ಮಹಾರಾಜರು ಮುನಿ ದೀಕ್ಷೆಯನ್ನು ಯಾವ ತಿಥಿಯಲ್ಲಿ ಪಡ್ಕೊಂಡ್ರು? ಫಾಲ್ಗುಣ ಶುಕ್ಲ ಏಕಾದಶಿ ದಿನ. ಯಾವಾಗ? ಫಾಲ್ಗುಣ ಕೃಷ್ಣ ಏಕಾದಶಿ ದಿನ ಪಡ್ಕೊಂಡ್ರು. ಮತ್ತೀಗ ಇಪ್ಪತ್ತೆರಡನೇ ಇದು ಮುನಿಯೋಂಕೆ ನಾಯಕ ಕಹಲಾತೆ ಪಂಚಾಚಾರಕ ಪ ಪಥ ಬತಲಾತೆ ಪದ ಆಚಾರಿಕ ಕಬ ಹೇ ಪಾಯ ಶಾಂತಿ ಗುರು ನೆ ಬತಾವೋ ಭಾಯ. ಮುನಿಯೋಂ ಕೆ ನಾಯಕ ಕಹಲಾತೆ ಪಂಚಾಚಾರಕ ಪಥ ಬತಲಾತೆ ಪದ ಆಚಾರ್ಯಕ ಸಬ್ ಕಬ ಹೇ ಪಾಯ ಶಾಂತಿ ಗುರು ನೇ ಬತಾವೋ ಭಾಯ. ಶಾಂತಿ ಸಾಗರಿಗೆ ಆಚಾರ್ಯ ಪದ ಯಾವಾಗ ದೊರೀತು? ಮುನಿಯೋಂಕೆ ನಾಯಕ್ ಅಂತಾರೆ ಯಾರನ್ನ? ಪಂಚಾಚಾರಕ ಪಥ ಪರಿಚಾಲೆ, ಪಂಚ ಆಚಾರಗಳನ್ನು ಯಾರು ಪಾಲಿಸ್ತಾರೆ ಅವರನ್ನು ಮುನಿಗಳ ನಾಯಕ ಆಚಾರ್ಯ ಅಂತ ಕರೀತಾರೆ. ಈ ಆಚಾರ್ಯ ಪದವನ್ನು ಶಾಂತಿಸಾಗರ ಮಹಾರಾಜ ಎಲ್ಲ ಕೊಂಡ್ರು ಹೇಳಿ ಸಹೋದರರೇ ಅಂತಿದ್ದಾರೆ. ಶಾಂತಿ ಸಾಗರರಿಗೆ ಆಚಾರ್ಯ ಪದ ಯಾವಾಗ ದೊರೀತು? ಆಶ್ವೀಜ ಶುಕ್ಲ ಏಕಾದಶಿ. ಯಾವಾಗ? ಆಶ್ವೀಜ ಶುಕ್ಲ ಏಕಾದಶಿ ದಿನ ದೊರೆಯಿತು. ಇನ್ನೇನು ಹೇಳ್ತೀರಿ? ಇಪ್ಪತ್ತ ಮೂರನೆಯ ಶ್ಲೋಕ. ಪಥ ಪರ್ ಚಲತೆ ಹಮೇ ಚಲಾತೆ ಕಷ್ಟ ಸ್ವಯಂ ಹಿ ಸಹತೆ ಜಾತೆ ಪದ ಆಚಾರ್ಯ ಕ ಕಹಾ ಹೇ ಪಾಯಾ ಶಾಂತಿ ಗುರು ನೇ ಬತಾವೋ ಭಾಯ. ಆಚಾರ್ಯ ಪದವನ್ನು ಎಲ್ಲಿ ಪಡ್ಕೊಂಡ್ರು? ಪಥ ಪರ್ ಚಲತೆ ಹಮೇ ಚಲ, ಅವರು ಪಥದ ಮೇಲೆ ದಾರಿಲಿ ಮೋಕ್ಷ ಮಾರ್ಗದಲ್ಲಿ ನಡೀತಿದ್ದಾರೆ ಮತ್ತು ನಮ್ಮನ್ನೂ ನಡೆಸ್ತಾರೆ. ಶಾಂತ ಗುರುನೇ ಬತಾವು ಬಾಯ ಕಷ್ಟ ಸ್ವಯಂ ಹಿ ಸಹತೆ ಜಾತೆ, ತಾವು ಕಷ್ಟವನ್ನು ಸಹನೆ ಮಾಡ್ತಾ ಹೋಗ್ತಾರೆ. ಆಚಾರ್ಯ ಪದವನ್ನು ಎಲ್ಲಿ ಪಡ್ಕೊಂಡ್ರು ಅಂತಹ ಶಾಂತಿಸಾಗರ್ ಮಹಾರಾಜರು ಆಚಾರ್ಯ ಪದ ಎಲ್ಲಿ ಪಡ್ಕೊಂಡ್ರು? ಶಾಂತಿಸಾಗರಿಗೆ ಆಚಾರ್ಯ ಪದ ಎಲ್ಲಿ ದೊರೆಯಿತು?
ಸಮಡೋಳಿ ಗ್ರಾಮದಲ್ಲಿ. ಎಲ್ಲಿ? ಸಮಡೋಳಿ ಗ್ರಾಮದಲ್ಲಿ. ಇದು ಮಹಾರಾಷ್ಟ್ರದಲ್ಲಿ ಬರುತ್ತೆ. ಜೈ ಬೋಲೋ ಜಿನಿ ಜಿನವಾಣಿ ಮಾತಾ ಕಿ ಜೈ.